ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡು ತಿಂಗಳ ಹಿಂದೆ ಹಿಂದೂ ಮುಸ್ಲಿಂ ಯುವ ಜೋಡಿಗಳು ಪ್ರೀತಿಸಿ ಮದುವೆಯಾಗಿದ್ರು. ಈಗ ಅದೇ ರೀತಿ ಮತ್ತೊಂದು ಹಿಂದೂ ಮುಸ್ಲಿಂ ಯುವ ಜೋಡಿಗಳು ಪ್ರೀತಿಸಿ ಮದುವೆಯಾಗಿರುವ ಘಟನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಸೋಮೇಶ್ವರ ಗ್ರಾಮದ ನಜ್ಮಾ ಎಂಬ ಯುವತಿ ಚಿಕ್ಕಬಳ್ಳಾಪುರ ತಾಲೂಕಿನ ಯಾಪಲಹಳ್ಳಿ ಗ್ರಾಮದ ಹರೀಶ್ ಎಂಬುವವರನ್ನು ಕಳೆದ ನಾಲ್ಕು ವರ್ಷಗಳಿಂದ ಪ್ರೀತಿಸುತ್ತಿದ್ದು ಇಂದು ಮದುವೆಯಾಗಿದ್ದಾರೆ. ಧರ್ಮ ಬೇರೆ ಬೇರೆಯಾಗಿದ್ರಿಂದ ಹುಡುಗಿ ಮನೆಯವರು ವಿರೋಧ ವ್ಯಕ್ತಪಡಿಸಿದ ಕಾರಣ ಯುವ ಜೋಡಿ ಚಿಕ್ಕಬಳ್ಳಾಪುರದ ಪೋಶೆಟ್ಟಿಹಳ್ಳಿ ಬಳಿಯ ದೇವಸ್ಥಾನವೊಂದರಲ್ಲಿ ಮದುವೆಯಾಗಿರುತ್ತಾರೆ. ಬಳಿಕ ನವಜೋಡಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಸ್ಪಿ ಕುಶಾಲ್ ಚೌಕ್ಸೆ ಅವರ ಬಳಿ ನಾವು ಪ್ರೀತಿಸಿ ಮದುವೆಯಾಗಿದ್ದೇವೆ, ನಮಗೆ ರಕ್ಷಣೆ ನೀಡುವಂತೆ ಎಂದು ದೂರು ನೀಡಿದ್ದಾರೆ. ಇನ್ನು ಎಸ್ಪಿ ಕುಶಾಲ್ ಚೌಕ್ಸೆ ಈ ಪ್ರಕರಣವನ್ನ ಮಹಿಳಾ ಠಾಣೆಗೆ ಸೂಚಿಸಿ ವಿಚಾರಣೆ ನಡೆಸಿ ರಕ್ಷಣೆ ನೀಡುವಂತೆ ಶಿಫಾರಸು ಮಾಡಿದ್ದಾರೆ. ವರದಿ ಚಿಕ್ಕತೇಕಹಳ್ಳಿ ಡಿ ಶಿವಕುಮಾರ್.
ಎಲ್ಲಿ ಓದಿದ್ರಿ?
ಟೈಟಾನ್ ಕಂಪ್ನಿಯಲ್ಲಿ.
ನೀವು ಯಾರನ್ನ ಮದುವೆ ಆಗಿದ್ರಿ?
ಹರೀಶ್.
ಯಾವ ರೀತಿ ಮದುವೆ ಆಗಿದ್ರಿ?
ಇಷ್ಟಪಟ್ಟು ಮದುವೆ ಆಗಿದ್ದೀನಿ.
ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ರಿ?
Four years.
Four ವರ್ಷದಿಂದ. ಈಗ ಮತ್ತೆ ನಿಮ್ಮ ತಂದೆ ತಾಯಿ ಏನು ಹೇಳಿದ್ರು?
ಒಪ್ತಿಲ್ಲ, ಬೇಡ ಅಂತ ಹೇಳಿದ್ರು. ಒನ್ ಇಯರ್ ಕೆಲ್ಸಕ್ಕೆ ಕಳಿಸ್ದಿರ ಮನೇಲಿ ನಿಲ್ಲಿಸ್ಬಿಟ್ಟಿದ್ರು, ಹೊಡೆದು ಅಂತ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಇವನೇ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಕೆಲ್ಸಕ್ಕೆ ಕಳಿಸಿದ್ರು. ಒಪ್ಪಿಸಿ ಮನೆಯಲ್ಲಿ, ಇಲ್ಲ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅವ್ನು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಬಂದೆ. ಮತ್ತೆ ಹಿಂಗೆ ಮದುವೆ ಮಾಡಿಕೊಂಡೆ.
ಹ್ಞೂ
ಎಷ್ಟು ವರ್ಷದಿಂದ ಲವ್ ಮಾಡ್ತಾ ಇದ್ದೀರಾ ನೀವು?
Four years.
ಹೆಂಗೆ ಪರಿಚಯ ಆದಾರ ಅವ್ರು ನಿಮಗೆ?
ಅಲ್ಲೇ ನಾನು ಟೈಟಾನ್ ಕಂಪ್ನಿಯಲ್ಲಿ ವರ್ಕ್ ಮಾಡಬೇಕಾದ್ರೆ ಅವರು ಬರ್ತಿದ್ರು ಅಲ್ಲೇ.
ಈಗ ಪೇರೆಂಟ್ಸ್ ಏನು ಬೇಡ ಅಂತಾರಾ ಏನಂತ?
ಬೇಡ ಅಂತಾರೆ.
ಯಾಕೆ ಬೇಡ ಅಂತಾರೆ?
ಅದು ಇಂಟರ್ ಮ್ಯಾ ಇಂಟರ್ ಕ್ಯಾಸ್ಟ್ ಮ್ಯಾರೇಜು, ರಿಲಿಜಿಯನ್ಸ್ ಬೇರೆ ಆಗುತ್ತೆ ಅಂತ ಹೇಳ್ಬಿಟ್ಟು.
ಅವೆಲ್ಲ ಒಂದೇ ಹೇಳಿದ್ರ ಎಲ್ಲ ನೋಡಿ ಹೈಟು ಮ್ಯಾಚ್ ಗೀಚ್ ಎಲ್ಲ ಚೆನ್ನಾಗಿದೆ ಆಗ್ತೀವಿ ಅಂದ್ರೆ ಏನಂದ್ರು?
ಇದೆಲ್ಲ ಕೇಳಿಲ್ಲ. ಬೇರೆ ಕ್ಯಾಸ್ಟ್ ಅವರು ಬೇಡ, ನಮ್ಮ ರಿಲಿಜಿಯನ್ ಅಲ್ಲ ಅಂತ ಎಲ್ಲ ಹೇಳಿದರು.
ಈಗ ಮದುವೆ ವಿಚಾರ ಗೊತ್ತಾಯ್ತಾ ಮನೆಯಲ್ಲಿ?
ಇನ್ನೂ ಇಲ್ಲ.
ಯಾರು ವಿರೋಧ ವ್ಯಕ್ತಪಡಿಸಿದ್ರೆ ಏನು ಮಾಡ್ತಾರೆ?
ವಿರೋಧ ಪಡಿಸಿದ್ರು ನನ್ಗೆ ಅವನೇ ಬೇಕು, ನಾನು ಅವನ ಜೊತೆನೇ ಇರ್ತೀನಿ, ಅವನ ಜೊತೆ ಹ್ಯಾಪಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
ಅಂತ ನಂದು ಬಂದು ಪೋಶೆಟ್ಟಹಳ್ಳಿ ಪಕ್ಕದಲ್ಲಿ ಆ್ಯಪ್ಲಹಳ್ಳಿ ವಿಲೇಜ್. ನಾನು ಹಿಂಗೆ ಟೈಟನ್ ಕಂಪ್ನಿಯಲ್ಲಿ ವೇಕೆನ್ಸಿ ಬಂತು, ಈ ಕೋರ್ಸ್ ಅಂದ್ಬಿಟ್ಟು ಡಿಪ್ಲೊಮೊ ಇದರಲ್ಲಿ ನಾನು ಜಾಯ್ನ್ ಆದೆ. ಜಾಯ್ನ್ ಆಗಿದ್ದು ಒಂದು ಟೂ ತ್ರೀ ಮಂತ್ಸ್ಗೇನೋ ಇವ್ರು ಪರಿಚಯ ಆದರು. ಅದೇ ಒಂದೇ ಡಿಪಾರ್ಟ್ಮೆಂಟೇ, ಬಟ್ ಪರಿಚಯ ಇರಲಿಲ್ಲ ಅಷ್ಟು. ಮತ್ತು ಪರಿಚಯ ಆದಾಗ ನಾನು ಅಂದರೆ ಡಿಪಾರ್ಟ್ಮೆಂಟ್ ವೈಸು ಅಂದರೆ ವೀಕ್ಲಿ ಒಂದು ದಿನ ಮಾತ್ರ ಸ್ಟಡಿ ಅಂದ್ಬಿಟ್ಟು ಅಲರ್ಟ್ ಮಾಡ್ತಿದ್ರು. ಅವಾಗ ನಾವೇನು ಹೆಚ್ಚಿಗೆ ಮಾತಾಡ್ತಿರ್ಲಿಲ್ಲ. ಮತ್ತು ಇನ್ನು ಮಿಕ್ಕಿದ್ದು ಒಂದು ಫೈವ್ ಡೇಸಲ್ಲಿ ಡಿಪಾರ್ಟ್ಮೆಂಟ್ ವೈಸು ವರ್ಕ್ ಮಾಡೋಕ್ಕೆ ವರ್ಕ್ ಸೆಕ್ಷನ್ಗೆಲ್ಲ ಕಳಿಸ್ತಿದ್ರು. ನಮ್ದು ಬಂದು ಮೆಟಲ್ ಸೆಕ್ಷನಲ್ಲಿ ವರ್ಕ್ ಮಾಡ್ತಿದ್ದೆ. ಇವ್ರು ಆ ಟೈಮಲ್ಲಿ ಅದೇ ಬಂದು ನನ್ನ ನೋಡಿ ಮಾತಾಡ್ತಿದ್ರು. ನಾನು ಒಂದು ಜಸ್ಟ್ ಫ್ರೆಂಡಾಗೆ ಮಾತಾಡ್ತಿದ್ದೆ, ಇವರು ಜಸ್ಟ್ ಫ್ರೆಂಡಾಗಿ ಆಗ್ತಾನೆ ಪರಿಚಯ ಆಗಿದ್ರು. ಓಕೆ, ಚೆನ್ನಾಗಿ ಮಾತಾಡುವ ಗುಡ್ ಫ್ರೆಂಡ್ ಥರ ಇದ್ವಿ. ಅದೇ ಹಿಂಗೆ ಬರ್ತಾ ಬರ್ತಾ ಅದೇ ಕ್ಯಾರೆಕ್ಟರ್ ವೈಸ್ ನನಗೂ ಅವ್ರ ಕ್ಯಾರೆಕ್ಟರ್ ಇಷ್ಟ ಆಯಿತು, ನನ್ನ ಕ್ಯಾರೆಕ್ಟರ್ ಅವ್ರು ಇಷ್ಟಪಟ್ಟರು. ಮೊದಲು ಅವರು ನನ್ಗೆ ನೀನಂದರೆ ಇಷ್ಟ, ಹಿಂಗೆ ಮದುವೆ ಮಾಡ್ಕೊಬೇಕು ಅನ್ಕೊಂತೀನಿ, ನಿನ್ನ ಕ್ಯಾರೆಕ್ಟರ್ ಇಷ್ಟ ಆಯಿತು ನನಗೆ, ಏನು ನಿನ್ನ ಒಪ್ಪಿಗೆ ಅಂತ ಕೇಳಿದ್ರು. ನಾನೊಂದು ಟೈಮ್ ತೊಗೊಂಡೆ, ಯಾಕಂತಂದರೆ ಇವ್ರು ಬಂದು ರಿಲಿಜನ್ ಬೇರೆ, ಸ್ವಲ್ಪ ಟೈಮ್ ಬೇಕು ಅಂದ್ಬಿಟ್ಟು ಯೋಚನೆ ಮಾಡಿದೆ. ನಾನು ಯೋಚನೆ ಮಾಡಿದ್ದೆ ಅಂತಂದರೆ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ನನಗೆ ಅಂತ ಫೈನಲೈಸ್ ಆಗಿ, ನಾವೇನು ತಪ್ಪು ಮಾಡಿಲ್ಲ, ನನ್ನ ತಂದೆ ತಾಯಿಗೆ ತಿಳಿಸಿ ನಾನು ಈ ವಿಚಾರನ ಇದು ಮಾಡೋಣ ಅಂತ ಮನಸ್ಸಲ್ಲಿ ಇಟ್ಕೊಂಡೆ. ನನ್ನ ತಂದೆ ತಾಯಿ ಹೇಳ್ಬಿಟ್ಟೆ ನಾನು ಇದು ಮಾಡಬೇಕು, ನಾನು ಅವ್ರಿಗೆ ಹೇಳ್ದಿರ ಏನೋ ನೋವು ಕೊಡದೆ ನಾನು ಹೊರಟೋಗಿ ಅವ್ರಿಗೆ ಇಲ್ದಿದ್ದೆ ನೋವು ಕೊಡಬಾರ್ದು ಅಂತ ನನ್ನ ಮನಸ್ಸಲ್ಲಿದ್ದು ಅವ್ರನ್ನ ಈಗಲೂ ತಿಳಿಸಿದ್ದೀನಿ. ಅವ್ರು ತಿಳಿಸ್ಬಿಟ್ಟೇನೆ ನಾನು ಇವತ್ತು ಈ ನಿರ್ಧಾರ ತಗೊಂಡು ಮದುವೆ ಆಗಿದ್ದೀನಿ ಸರ್.
ಈಗ ಅವ್ರ ಮನೇಲಿ ಏನಂತೆ?
ಸರ್, ಅವ್ರ ಮನೇಲಿ ಮುಂಚೆನೇ ನನ್ನ ವಿಷಯ ಗೊತ್ತಾಗಿ ಇವ್ರಿಗೆಲ್ಲ ಹೊಡೆದು ಬೈದು ಏನಕ್ಕೆ ಇವೆಲ್ಲ ಬೇಕು ಅಂದರೆ ಅದು ಹೊಡೆದ್ರು. ಬಟ್ ಅವಾಗ ನನ್ನ ಅವಾಗ ಇಷ್ಟದಿಂದ ಅವ್ರು ನನ್ನೇನು ಮಾತಾಡಿಲ್ಲ. ಬಟ್ ಇವ್ರಿಗೆ ಮಾತ್ರ ಟಾರ್ಚರ್ ಕೊಡ್ತಿದ್ರು. ಕೆಲ್ಸಕ್ಕೆ ಕಳಿಸ್ದೆ, ಹಿಂಗೆಲ್ಲ ನೀನು ಮಾಡೋದು ತಪ್ಪು, ಏನಕ್ಕೆ ಮಾತಾಡ್ತೀಯ ಅಂದರೆ ಇವರು ನನ್ನ ಬರ್ಡೇ ದಿನಗಳೆಲ್ಲ ನನ್ನ ಪಾರ್ಟ್ ಬರ್ತಿದ್ರು ಜೊತೆಯಲ್ಲಿ. ನಾನು ಇವ್ರಿಗೆಲ್ಲ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ತಿದ್ದೆ. ಅದೆಲ್ಲ ಪಬ್ಲಿಕ್ ಆಗಿದೆ, ಫೋಟೋಸ್ ಎಲ್ಲ ಯಾರೋ ಕಳಿಸ್ತಿದ್ದೆ, ಅವ್ರ ಫ್ಯಾಮಿಲಿಗೆ ಹೋಗಿದೆ ಫೋಟೋಸು. ಅದನ್ನ ನೋಡ್ಬಿಟ್ಟು ಅದು ಹಿಂಗೆ ಹೊಡೆದು ಹಿಂಗೆಲ್ಲ ಏನಕ್ಕೆ ಮಾಡ್ತೀಯಾ ಅಂದ್ಬಿಟ್ಟು ಕೆಲಸ ಬಿಡಿಸಿದ್ರು. ಮತ್ತೆ ರೀಸೆಂಟಾಗಿ ಅವ್ರ ಅಮ್ಮ ಅವರು ಅದೇ ಇದು ಮತ್ತೆ ಇನ್ನು ಇವರು ರೀಸೆಂಟಾಗಿ ಅವ್ರಿಗೆ ಹುಷಾರಿಲ್ದಿರ ಆಯಿತು. ಹುಷಾರಿಲ್ದಾಗಿದ್ದಕ್ಕೆ ತುಂಬ ಅಂದರೆ ಸ್ವಲ್ಪ ಸೀರಿಯಸ್ ಥರನೇ ಆಯಿತು. ಅಡ್ಮಿಟ್ ಮಾಡಿದ್ರು ಜೀವನ್ ಹಾಸ್ಪಿಟ್ಲಲ್ಲಿ. ಮತ್ತೆ ಇವರು ಅದೇ ಹೇಳಿದ್ದಾರೆ, ನನಗೆ ಈ ಥರ ಮನೇಲಿ ಇದ್ದು ಇದ್ದು ನನಗೆ ಆಗ್ತಿಲ್ಲ, ನಾನು ವರ್ಕ್ಗೆ ಹೋಗ್ತೀನಿ, ಮನೇಲಿ ಇದ್ದು ಇದ್ದು ನಾನು ಮೆಂಟಲಿ ಫಿಸಿಕಲೆಲ್ಲ ನಾನು ಮೆಂಟಲಿ ವೀಕ್ ಆಗ್ತಿದ್ದೀನಿ, ನಾನು ಹೊರಡ್ತೀನಿ ಅಂದಾಗ ಅವ್ರಮ್ಮ ಏನೋ ಆಣೆ ಮಾಡಿಸ್ಕೊಂಡ್ರಂತೆ. ಸರಿ ಆಯಿತು ಹೋಗಮ್ಮ, ನೀನು ಈ ಥರ ಮಾತಾಡಬಾರ್ದು, ಯಾರ ಜೊತೆ ಸೇರ್ಬಾರ್ದು ಅನ್ನೋದ್ರೆ ಹೋಗು ಅಂದ್ರೆ. ಬಟ್ ಇವ್ರ ಮನಸ್ಸಲ್ಲಿ ನಾನು ನನ್ನ ಮದುವೆ ಆಗಬೇಕು ಅಂತ ತುಂಬಾನೇ ಇದೆ. ಆ ಒಂದು ನೆಪ ಇಟ್ಕೊಂಡು ಮತ್ತೆ ಕಂಪ್ನಿಗೆ ಬಂದರು. ನಾವು ಮನಸ್ಫೂರ್ತಿಯಾಗಿ ನಾವು ಯಾರಿಗೂ ತೊಂದರೆ ಕೊಡಬೇಕು ಅಂತ ನಾನು ಇದೊಂದು ನಿರ್ಧಾರ ತಗೊಂಡಿಲ್ಲ. ನಾನು ಮನಸ್ಫೂರ್ತಿಯಾಗಿ ಇವ್ರ ಜೊತೆ ಚೆನ್ನಾಗಿರ್ಬೇಕು, ನಾನು ಲೀವ್ ನನ್ನ ಲೈಫ್ನ ಲೀಡ್ ಮಾಡ್ತೀನಿ ಚೆನ್ನಾಗಿ ಅಂತ ಓಪಿಂದ ಇವತ್ತು ನಾನು ಬೆಳಗ್ಗೆ ಇವ್ರನ್ನ ಮದುವೆ ಆಗಿದ್ದೀನಿ.
ಬಟ್ ಈಗ ಅವ್ರ ಮನೆಯವರು ವಿರೋಧ ಮಾಡ್ತಿದಾರಲ್ಲ, ಏನು ಹೇಳ್ತೀರಿ?
ಸರ್, ವಿರೋಧ ಮಾಡಿದ್ರು ನಾನು ಒಂದೇ ಹೇಳೋದು ಅವ್ರಿಗೆ, ಫ್ಯಾಮಿಲಿಯವ್ರಿಗೆಲ್ಲ. ನಾನು ಅವ್ರಿಗೆ ಅಂತಲ್ಲ, ಎಲ್ಲ ಕುಟುಂಬಕ್ಕೆ ಒಂದೇ ಮಾತು ಹೇಳ್ತೀನಿ. ಪ್ರೀತಿ ಯಾವುದು ಯಾವುದು ಬೇಕು ಅಂತ ಯಾರು ಮಾಡಲ್ಲ. ಪ್ರೀತಿ ಅನ್ನೋದು ಆಕಸ್ಮಿಕವಾಗಿ ಬಂದ್ಬಿಡುತ್ತೆ. ಅದು ಯಾವ ಥರ ಅಂದ್ರೆ ಕ್ಯಾಶ್ ನೋಡಿ ಇಷ್ಟಪಡೋದು. ಯಾಕಂದ್ರೆ ಇವಾಗ ನಾರ್ಮಲ್ ಆಗಿ ಯಾರನ್ನೇ ಆಗಲಿ ನಿಮ್ ಕ್ಯಾಶ್ ಯಾವುದು ಅಂತ ಕೇಳೋಕ್ಕಾಗಲ್ಲ. ಆ ಒಂಥರ ಒಂದು ಪ್ರೀತಿ ಹುಟ್ಬಿಡುತ್ತೆ. ಪ್ರೀತಿ ಹುಟ್ಟಿದಾಗ ಮತ್ತೆ ಅವ್ರ ಬಿಹೇವಿಯರ್, ಅವ್ರ ಕ್ಯಾರೆಕ್ಟರ್ ವೈಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನನಗೆ ಕ್ಯಾರೆಕ್ಟರ್ ಇಷ್ಟ ಆಗೋದ್ರಿಂದ ನನಗೆ ಇಷ್ಟ ಆಯ್ತು. ಅವ್ರು ಬಂದು ವಿರೋಧ ಮಾಡಿದ್ರು ನಾನು ಈ ಹುಡುಗಿನೇ ಬೇಕು, ಈ ಹುಡುಗಿ ಜೊತೆನೇ ಇರ್ತೀನಿ ಅಂತಾನೆ ಹೇಳ್ತೀನಿ
Thank you.
ಈಗ ಪೊಲೀಸ್ ಅವ್ರಿಗೆ ಯಾವ ರೀತಿ ರಿಕ್ವೆಸ್ಟ್ ಮಾಡ್ತೀವಿ ಎಸ್ ಪಿ ಅವರು?
ಸರ್. ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ನಮ್ಗೆ ನ್ಯಾಯ ಕೊಡಿ ಅಂತೇಳಿ. ಅದೇ ಸರ್, ಅವರು ಸರಿ ಆಯಿತು ಅಂತ ಒಪ್ಕೊಂಡಿದ್ದಾನೆ. ನಮ್ಗೊಂಚೂರು ಯಾಕಂದ್ರೆ ಇವ್ರ ಕಡೆಯಿಂದ ಯಾವುದೇ ಥರ ನಮ್ಗೆ ಯಾವುದೇ ಥರ ನಮಗೆ ಪ್ರಾಬ್ಲಮ್ ಆಗಬಾರ್ದು, ಬೆದರಿಕೆ ಅನ್ನೋದು ಆಗಬಾರ್ದು. ಅದರಿಂದ ನಮ್ಗೆ ನ್ಯಾಯ ಕೊಡಿ, ನಂಗೊಂದು ದಾರಿ ಕೊಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.